ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ನಮ್ಮ ದೇಶದಲ್ಲಿ Cricket ಅನ್ನೋದು ಕೇವಲ ಒಂದು ಆಟವಾಗಿ ಉಳ್ಕೊಂಡಿಲ್ಲ. Cricket ಅನ್ನೋದು ಅದೊಂದು ಧರ್ಮ, ಜನರ ಭಾವನೆ, ಅದೊಂದು ಹಬ್ಬ. ನಮ್ಮಲ್ಲಿ Cricket ವರ್ಲ್ಡ್ ಕಪ್ ಆಗ್ಲಿ, IPL ಆಗ್ಲಿ ಸ್ಟಾರ್ಟ್ ಆಯ್ತು ಅಂದ್ರೆ ಊಟ, ನಿದ್ರೆ, ಕೆಲಸ ಎಲ್ಲ ಬಿಟ್ಟು ಟಿವಿ ಮುಂದೆ ಕಣ್ಣು ಮಿಟುಕಿಸದೆ ಮ್ಯಾಚ್ ನೋಡೋರ ಸಂಖ್ಯೆ ಏನೋ ಕಮ್ಮಿ ಇಲ್ಲ. ನಮ್ಮಲ್ಲಿ Cricket ಗೆ ನಾವು ನೀಡೋ ಇಂಪಾರ್ಟೆನ್ಸ್ ನ ನಾವುಗಳು ಬೇರೆ ಯಾವುದೇ ಗೇಮ್ಗಳಿಗೂ ನೀಡೋದಿಲ್ಲ. ನಮ್ಮ ದೇಶದ ಅತಿ ಶ್ರೀಮಂತ ಆಟ ಅಂದ್ರೆ ಅದು Cricket. ಜೊತೆಗೆ ಇಡೀ ವಿಶ್ವದ ಶ್ರೀಮಂತ Cricket ಮಂಡಳಿ ಕೂಡ ನಮ್ಮ ಭಾರತದ BCCI. ನಾವುಗಳು Cricket ಗೆ ಕೊಡೋ ಇಂಪಾರ್ಟೆನ್ಸ್ ನ ಅಷ್ಟೇ ಎಂಕರೇಜ್ಮೆಂಟ್ ಅನ್ನ ಬೇರೆ ಯಾವ್ದಾದ್ರೂ ಒಲಿಂಪಿಕ್ ಕ್ರೀಡೆಗಳಿಗೆ ಕೊಟ್ಟಿದ್ದಿದ್ರೆ ಇನ್ನೊಂದಷ್ಟು ಒಲಿಂಪಿಕ್ ಮೆಡಲ್ಸ್ ಗಳಾದ್ರೂ ನಮ್ಮ ದೇಶಕ್ಕೆ ಬರ್ತಿದ್ವೋ ಏನೋ. ಆದ್ರೆ ಬ್ರಿಟಿಷರ ಈ ಆಟ ಭಾರತೀಯರ ಭಾವನೆಗಳಲ್ಲಿ ಬೆಸೆದು ಹೋಗಿದೆ. Cricket ಅನ್ನ ನಾವುಗಳೆಲ್ಲ ಒಂದು ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡ್ತೀವಿ. Cricket ಅನ್ನೋ ಆಟವನ್ನ ನಮ್ಮಷ್ಟು ಆರಾಧಿಸುವವರು ಬೇರೆ ಯಾವುದೇ ದೇಶದಲ್ಲೂ ಇಲ್ಲ. ಜಾಗತಿಕ Cricket ಗೆ ಅತಿ ಹೆಚ್ಚು ವೀಕ್ಷಕರಿರೋದು ಕೂಡ ಭಾರತದಲ್ಲೇ. ಜಾಗತಿಕ Cricket ಕ್ಲಬ್ಗೆ ಅತಿ ಹೆಚ್ಚು ಇನ್ಕಮ್ ಜನರೇಟ್ ಆಗೋದು ಕೂಡ ಭಾರತದಲ್ಲೇ. ಹಾಗಾಗಿ BCCI ಜಗತ್ತಿನ ಎಲ್ಲ ರಾಷ್ಟ್ರಗಳ Cricket ಕ್ಲಬ್ಗಳಿಗೆ big brother. Board of Control for Cricket in India BCCI ಜಾಗತಿಕ Cricket ಮಂಡಳಿಯನ್ನೇ ನಿಯಂತ್ರಿಸುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಮಿತ್ರರೇ, ಇನ್ನೊಂದು ವಿಷಯವನ್ನ ನಾವು ಗಮನದಲ್ಲಿ ಇಟ್ಕೊಳ್ಳೇಬೇಕು. ಇಂತಹ Cricket ಅನ್ನು ನಮ್ಮ ಜೀವಕ್ಕಿಂತಲೂ ಹೆಚ್ಚಾಗಿ ಆರಾಧಿಸುವ ಭಾರತದಲ್ಲೇ ಜಗತ್ತಿನ ಅತಿ ದೊಡ್ಡ cricket stadium ಇರೋದು ಅನ್ನೋದನ್ನ. ಜಗತ್ತಿನ ಅತಿ ದೊಡ್ಡ cricket stadium ಇರೋದು Gujarat ನ ಅಹಮದಾಬಾದ್ನಲ್ಲಿ. ಇಲ್ಲಿನ Narendra Modi Stadium 1,32,000 ಸೀಟಿಂಗ್ ಕೆಪಾಸಿಟಿಯನ್ನ ಹೊಂದಿದ್ದು Cricket ಜಗತ್ತಿನ ದೊಡ್ಡ ಕ್ರೀಡಾಂಗಣ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಎರಡನೇ ಅತಿ ದೊಡ್ಡ cricket stadium ಅಂದ್ರೆ ಅದು ಆಸ್ಟ್ರೇಲಿಯಾದ Melbourne Cricket Ground. ಇದು 1,00,024 ಆಸನ ವ್ಯವಸ್ಥೆಗಳನ್ನ ಹೊಂದಿದೆ. ಇನ್ನು Cricket ಜಗತ್ತಿನ ಇನ್ನೊಂದು ಬೃಹತ್ ಸ್ಟೇಡಿಯಂ ಭಾರತದಲ್ಲೇ ತಲೆ ಎತ್ತಲಿದೆ. ಅದು ಕೂಡ ನಮ್ಮ ಕರ್ನಾಟಕದಲ್ಲೇ ಅನ್ನೋದು ಸಂತಸದ ಸುದ್ದಿ. ಹಾಗಾದ್ರೆ Cricket ಜಗತ್ತಿನ ಮೂರನೇ ಅತಿ ದೊಡ್ಡ ಸ್ಟೇಡಿಯಂ ಎಲ್ಲಿ ಸ್ಥಾಪನೆಯಾಗಲಿದೆ, ಏನದರ ವಿಶೇಷತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಕರ್ನಾಟಕದ ಕ್ರೀಡಾಭಿಮಾನಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ದೊಡ್ಡ ಸಿಹಿ ಸುದ್ದಿ ನೀಡಿದೆ.
ಬೆಂಗಳೂರಿನ ಹೊರವಲಯದ ಬೊಮ್ಮಸಂದ್ರದಲ್ಲಿರೋ ಸೂರ್ಯನಗರದಲ್ಲಿ 80,000 ಪ್ರೇಕ್ಷಕರ ಆಸನ ಸಾಮರ್ಥ್ಯವಿರೋ ಭಾರತದ ಎರಡನೇ ಅತಿ ದೊಡ್ಡ cricket stadium ನಿರ್ಮಿಸುವುದಕ್ಕೆ ಕರ್ನಾಟಕದ ಮುಖ್ಯಮಂತ್ರಿಗಳು ಅನುಮೋದನೆ ನೀಡಿದ್ದಾರೆ. ಸದ್ಯ ರಾಜ್ಯದ ದೊಡ್ಡ cricket stadium ಆಗಿರೋ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೇವಲ 32,000 ಸೀಟಿಂಗ್ ಕೆಪಾಸಿಟಿ ಇದ್ದು, ಹೆಚ್ಚು ಕಡಿಮೆ ನಗರದ ಮಧ್ಯಭಾಗದಲ್ಲಿದೆ. ಇಲ್ಲಿನ ಪ್ರೇಕ್ಷಕ ಸಾಮರ್ಥ್ಯ ಕೂಡ ಕಡಿಮೆ ಇದ್ದು, ನಿರ್ಣಾಯಕ ಪಂದ್ಯಗಳ ಸಂದರ್ಭದಲ್ಲಿ ಟ್ರಾಫಿಕ್ ಸಮಸ್ಯೆ ಕೂಡ ಹೆಚ್ಚಾಗಿರತ್ತೆ. ಜೊತೆಗೆ ಇದೇ 2025ರ ಜೂನ್ 4ರಂದು ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಗೆ ನಡೆದ ದುರಂತದ ನಂತರ ಬೆಂಗಳೂರಿನ ಹೊರವಲಯದಲ್ಲಿ ಹೊಸ ಕ್ರೀಡಾಂಗಣ ಸ್ಥಾಪನೆಯ ಘೋಷಣೆ ಮಾಡಲಾಗಿದೆ. ಆರ್ಸಿಬಿ ತಂಡದ ಐಪಿಎಲ್ 2025ರ ವಿಜಯೋತ್ಸವದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಭಾಗದ ಗೇಟ್ ಬಳಿ ಸಂಭವಿಸಿದ ಕಾಲ್ತುಳಿತದಿಂದಾಗಿ 11 ಜನ ಸಾವನ್ನಪ್ಪಿದ್ರು. ಜೊತೆಗೆ ಅನೇಕರು ಗಾಯಗೊಂಡಿದ್ರು. 32,000 ಸೀಟಿಂಗ್ ಸಾಮರ್ಥ್ಯವಿರೋ ಈ ಕ್ರೀಡಾಂಗಣದಲ್ಲಿ ಜನಸಂದಣಿಯ ನಿರ್ವಹಣೆಯಲ್ಲಿನ ಗಂಭೀರ ನ್ಯೂನತೆಗಳನ್ನ ಬಹಿರಂಗಪಡಿಸಲಾಯಿತು. ಈ ಘಟನೆಯ ತನಿಖೆಗಾಗಿ ಒಂದು ಆಯೋಗವನ್ನ ಕೂಡ ನೇಮಿಸಲಾಯಿತು. ಈ ಆಯೋಗದ ವರದಿಯ ಪ್ರಕಾರ ಕೇವಲ 17 ಎಕರೆ ವಿಸ್ತೀರ್ಣವನ್ನ ಹೊಂದಿರೋ ಚಿನ್ನಸ್ವಾಮಿ ಕ್ರೀಡಾಂಗಣ ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳನ್ನ ಆಯೋಜಿಸಲು ಮೂಲ ಸೌಕರ್ಯಗಳ ಕೊರತೆಯನ್ನ ಹೊಂದಿದೆ ಎಂಬ ವರದಿ ನೀಡಿದೆ. ಅಷ್ಟೇ ಅಲ್ಲ, ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ಆಯೋಗದ ವರದಿ ಉನ್ನತ ಮಟ್ಟದ ಪಂದ್ಯಗಳನ್ನ ಉತ್ತಮ ಪಾರ್ಕಿಂಗ್ ಸೌಲಭ್ಯಗಳು, ವಿಶಾಲವಾದ ಪ್ರವೇಶ ದ್ವಾರಗಳು ಮತ್ತು ಸುಧಾರಿತ ಜನಸಂದಣಿ ನಿಯಂತ್ರಣ ಕ್ರಮಗಳೊಂದಿಗೆ ದೊಡ್ಡ ಸ್ಥಳಗಳಿಗೆ ಸ್ಥಳಾಂತರಿಸಲು ಶಿಫಾರಸು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಪರ್ಯಾಯವಾಗಿ ರಾಜ್ಯದಲ್ಲಿ ಇನ್ನೊಂದು ಬೃಹತ್ ಸ್ಟೇಡಿಯಂನ ಅಗತ್ಯತೆ ಇದ್ದು, ಈಗಾಗಲೇ ಬೆಂಗಳೂರಿನ ಬೊಮ್ಮಸಂದ್ರದ ಸೂರ್ಯ ಸಿಟಿಯಲ್ಲಿ 1650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುವ ಬೃಹತ್ ಕ್ರೀಡಾಂಗಣಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಗ್ರೀನ್ ಸಿಗ್ನಲ್ ತೋರಿಸಿದ್ದಾರೆ. ಈ ಕುರಿತು ರಾಜ್ಯದ ಉಪಮುಖ್ಯಮಂತ್ರಿಗಳು ಸಹ ಪೋಸ್ಟ್ ಶೇರ್ ಮಾಡಿದ್ದು, ಬೊಮ್ಮಸಂದ್ರದ ಸೂರ್ಯ ಸಿಟಿಯಲ್ಲಿ 75 ಎಕರೆ ವಿಸ್ತೀರ್ಣದಲ್ಲಿ ಈ ಬೃಹತ್ ಕ್ರೀಡಾ ಸಂಕೀರ್ಣ ನಿರ್ಮಾಣವಾಗಲಿದೆ. ಇಲ್ಲಿ ಕೇವಲ Cricket ಕ್ರೀಡಾಂಗಣ ಮಾತ್ರವಲ್ಲ, ಅದರ ಜೊತೆಗೆ ಈ ಸ್ಟೇಡಿಯಂ ಒಲಿಂಪಿಕ್ ಮಾನದಂಡದ ಸ್ವಿಮ್ಮಿಂಗ್ ಪೂಲ್, ಆಧುನಿಕ gym, international branded hotels, training ಸೆಂಟರ್ಗಳು, ಇಂಡೋರ್ ಮತ್ತು ಔಟ್ಡೋರ್ ಗೇಮ್ ಸೆಕ್ಷನ್ಗಳು, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಿಗಾಗಿ ಅತಿಥಿ ಗೃಹಗಳು, ರೆಸ್ಟೋರೆಂಟ್ಗಳು ಮತ್ತು ಅಂತಾರಾಷ್ಟ್ರೀಯ ಸೆಮಿನಾರ್ ಹಾಲ್ಗಳನ್ನೊಳಗೊಂಡಿರಲಿದೆ. ಇದೊಂದು ಜಾಗತಿಕ ಸ್ಟೇಡಿಯಂ ಆಗಲಿದೆ ಎಂಬುದಾಗಿ ತಮ್ಮ ಪೋಸ್ಟ್ನಲ್ಲಿ ಉಪಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ನಗರದ ಉತ್ತರ ಹೊರವಲಯದಲ್ಲಿರುವ ಡಾಕ್ಟರ್ ಕೆ ಶಿವರಾಮ ಕಾರಂತ ಲೇಔಟ್ನಲ್ಲಿರುವ ಕಂಠೀರವ ಕ್ರೀಡಾಂಗಣದ ಮಾದರಿಯಲ್ಲಿ ಅತ್ಯಾಧುನಿಕ ಕ್ರೀಡಾಂಗಣ ನಿರ್ಮಾಣಕ್ಕೆ ಈಗಾಗಲೇ ಟೆಂಡರ್ ಕರೆದಿದೆ. ಈ ಮಹತ್ವದ ಯೋಜನೆಯ ನಿರ್ವಹಣೆಯ ಜವಾಬ್ದಾರಿಯನ್ನು ಕರ್ನಾಟಕ ಹೌಸಿಂಗ್ ಬೋರ್ಡ್ ವಹಿಸಿಕೊಳ್ಳಲಿದೆ. ಡಿಕೆ ಸುರೇಶ್ ನೇತೃತ್ವದ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಬಿಡದಿಯಲ್ಲಿ 9,000 ಎಕರೆ ಭೂಮಿಯಲ್ಲಿ ಸಮಗ್ರ ಪಟ್ಟಣವನ್ನ ಅಭಿವೃದ್ಧಿಪಡಿಸುವ ಕಾರ್ಯವನ್ನ ವಹಿಸಲಾಗಿದೆ. ಈ ಪ್ರಾಧಿಕಾರ ಕ್ರೀಡಾ ನಗರವನ್ನ ರಚಿಸಲು ಯೋಜಿಸಿದೆ.
ಈ ಹಿಂದೆ ಮೊಟೇರಾ ಸ್ಟೇಡಿಯಂ ಅಂತ ಕರೀತಿದ್ದ ಈಗಿನ Narendra Modi Stadium ಹಾಗೆ ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ಕ್ರೀಡಾಂಗಣದ ನಂತರ ಮೂರನೇ ಸ್ಥಾನದಲ್ಲಿದ್ದದ್ದು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಸ್ಟೇಡಿಯಂ. ಅದು 68,000 ಆಸನಗಳನ್ನ ಹೊಂದಿದೆ. ಆದ್ರೀಗ ಜೈಪುರದ ಚೋಂಪ್ನಲ್ಲಿ ವಿಶ್ವದ ಮೂರನೇ ಅತಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣವಾಗ್ತಿದೆ. ಇದು 75,000 ಸೀಟಿಂಗ್ ಕೆಪಾಸಿಟಿ ಹೊಂದಿರಲಿದ್ದು, ಫೆಬ್ರವರಿ 5, 2022ರಂದು ರಾಜಸ್ಥಾನದ ಅಂದಿನ ಸಿಎಂ ಅಶೋಕ್ ಗೆಹ್ಲೋಟ್ ರವರು ಈ ಕ್ರೀಡಾಂಗಣ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದಾರೆ. ಈ ನಡುವೆ ಮುಂಬರುವ ಮಹಿಳಾ ಏಕದಿನ ವಿಶ್ವಕಪ್ ಉದ್ಘಾಟನಾ ಪಂದ್ಯ ಮತ್ತು ಸೆಮಿಫೈನಲ್ ಪಂದ್ಯಗಳನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಸೋದಕ್ಕೆ ನಿರ್ಧರಿಸಲಾಗಿತ್ತು. ಆದರೆ ಆರ್ಸಿಬಿ ವಿಜಯೋತ್ಸವದ ವೇಳೆ ಸಂಭವಿಸಿದ ಕಾಲ್ತುಳಿತದ ದುರ್ಘಟನೆಯ ನಂತರ ನ್ಯಾಯಮೂರ್ತಿ ಕುನ್ಹಾರ್ ಅವರ ತನಿಖಾ ವರದಿ ಇಂತಹ ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳನ್ನು ಆಯೋಜಿಸಲು ಈ ಸ್ಟೇಡಿಯಂ ಸೂಕ್ತವಲ್ಲವೆಂಬ ವರದಿ ನೀಡಿದ್ರಿಂದ ಈ ಪಂದ್ಯಾವಳಿಗಳನ್ನ ಎಲ್ಲಾದ್ರೂ ಬೇರೆಡೆಗೆ ಸ್ಥಳಾಂತರಿಸಬೇಕಾಗತ್ತೆ. ಒಂದು ವೇಳೆ ರಾಜ್ಯ ಸರ್ಕಾರದ ಬಹುನಿರೀಕ್ಷಿತ ಸ್ಟೇಡಿಯಂ ನಿರ್ಮಾಣವಾದ್ರೆ ದೇಶದ ಎರಡನೇ ಅತಿ ದೊಡ್ಡ ಮತ್ತು ಜಗತ್ತಿನಲ್ಲೇ ಮೂರನೇ ಅತಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲೇ ಸ್ಥಾಪನೆಯಾಗಲಿದೆ. ಆದ್ರೆ ಅದಕ್ಕಾಗಿ ನಾವುಗಳು ಒಂದಷ್ಟು ಸಮಯ ಕಾಯ್ಬೇಕಾಗತ್ತೆ. ಇದು ಗೆಳೆಯರೆ, ಕ್ರಿಕೆಟ್ ಜಗತ್ತಿನ ಮೂರನೇ ಅತಿ ದೊಡ್ಡ ಗ್ರೌಂಡ್ ನಮ್ಮ ಕರ್ನಾಟಕದಲ್ಲಿ ಸ್ಥಾಪನೆಯಾಗ್ತಿರೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.